ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ? ಅಮ್ಮುಗೆ ಅಂತ್ಯಕಾಲ ಆಗೋದ್ರ ಜೊತೆಗೆ ಸುಶಾಂತ್ ಮತ್ತೆ ಆರಾಧನಾ ಒಂದಾಗ್ತಾರ, ಏನಾಗುತ್ತೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮ್ಮು ಅನ್ಕೊಂಡ್ಬಿಡ್ತಾಳೆ, ಇಲ್ಲಿ ಆರಾಧನಾ ಮನೆ ಬಿಟ್ಟು ಹೊರಗಡೆ ಹೋಗ್ಬಿಡ್ತಾಳೆ, ಎಂಥ ದಡ್ಡಿ ಇರಬೇಕು, ಖಂಡಿತ ಅವಳು ಈ ರೀತಿ ಮಾಡ್ತಾಳೆ ಅಂತಾನೆ ಅಂದ್ಕೊಂಡಿರಲಿಲ್ಲ. ಆದರೂ ಕೂಡ ಫೈನಲಿ ಮನೆ ಬಿಟ್ಟು ಹೋಗ್ತಿದ್ದಾಳಲ್ವಾ ಅಂತ ಹೇಳಿ ಇಲ್ಲಿ ಫುಲ್ ಖುಷಿಯಾಗ್ಬಿಡ್ತಾಳೆ ಅಮ್ಮು. ಆದರೆ ಇಲ್ಲಿ ಸುಶಾಂತ್ ಮತ್ತು ಧರ್ಮೇಂದ್ರ ಪ್ರಧಾನ್ ಸಾವಿತ್ರಿ ಅವ್ರಿಗೆ ಸ್ವಲ್ಪ ಕೂಡ ಇಲ್ಲಿ ಆರಾಧನಾ ನಿರ್ಧಾರ ಇಷ್ಟ ಇಲ್ಲ, ಜೊತೆಗೆ ಮದುವೆಗೂ ಬರೋದಿಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಆರಾಧನಾ ಮಾತ್ರ ದಯವಿಟ್ಟು ದೊಡ್ಡವರಿಲ್ಲದೆ ಈಗ ಮದುವೆ ಹೇಗೆ ನಡೆಯುತ್ತೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಈ ಮದುವೆ ನಡೀಲೇಬೇಕು, ರೇಷ್ಮಾ ಹೋಟೆಲ್ ಈ ಮನೆ ವಂಶ ಬೆಳೀತದೆ ಅಂದಮೇಲೆ ಈ ಮನೆ ಮಗು ತಾನೆ, ಅಂದಮೇಲೆ ಆ ಮಗು ಕೂಡ ಇಲ್ಲಿ ಅಧಿಕಾರ ಇದೆ ತಾನೆ, ಅದಕ್ಕೆ ನೈತಿಕ ಮುದ್ರೆ ಬೀಳ್ಬೇಕಲ್ವಾ, ಇಲ್ಲ ಸಮಾಜ ಏನು ಅನ್ನತ್ತ, ಈ ಮನೆಯಿಂದ ಒಂದು ಹೆಣ್ಣುಮಗಳಿಗೆ ಈ ಮನೆ ಮಗನಿಂದ ತೊಂದರೆ ಆಯಿತು, ಅನ್ಯಾಯ ಆಯಿತು ಅಂತ ಹೇಳೋದಿಲ್ವಾ, ಅಂತ ಹೆಸರು ಈ ಮನೆಗೆ ಬೇಕಾ, ದಯವಿಟ್ಟು ಮಾವ ಒಪ್ಕೊಳ್ಳಿ, ದಯವಿಟ್ಟು ಮದುವೆಗೆ ಬನ್ನಿ ಅಂತ ಕಣ್ಣೀರು ಹಾಕಿ ಮಾವನ್ನ ಲಾಕ್ ಮಾಡಿಬಿಡ್ತಾಳೆ ಇಲ್ಲಿ ಆರಾಧನಾ. ಆದರೆ ಇಲ್ಲಿ ಸಾವಿತ್ರಿ ಅವ್ರು ಮಾತ್ರ ಏನು ಮಾತಾಡ್ತಿದ್ಯಾ ಆರಾಧನಾ, ಹುಮ್ಮಸ್ಸಲ್ಲಿ ಈ ರೀತಿ ಮಾತಾಡ್ತಿದ್ಯಾ ಹುರುಪಲ್ಲಿ, ಆದರೆ ಮುಂದೆ ಖಂಡಿತ ನೀನು ಮಾಡೋ ನಿರ್ಧಾರಕ್ಕೆ ಪಶ್ಚಾತ್ತಾಪ ಪಡ್ತೀಯ, ಅದಕ್ಕೋಸ್ಕರ ಹೇಳ್ತಿದ್ದೀನಿ, ನೀನು ಏನು ಮಾತಾಡ್ತಿದ್ಯೋ ಅದು ಯಾವುದೇ ಮಾತುಗಳು ಸರಿಯಲ್ಲ, ನಿನ್ನ ನಿರ್ಧಾರ ಕೂಡ ಸರಿ ಇಲ್ಲ ಅಂತ ಹೇಳ್ತಿದ್ರೆ, ಇಲ್ಲ ಅತ್ತೆ ನಾನು ಎಲ್ಲ ಯೋಚನೆ ಮಾಡೇ ಮಾಡಿದ್ದೀನಿ, ಆದರೆ ನೀವು ಎಲ್ಲರೂ ಕೂಡ ಈ ಮದುವೆಗೆ ಬರಲೇಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾಳೆ. ನಂತರ ಈ ಕಡೆ ರೇಷ್ಮಾ ಹತ್ರ ಹೋಗಿ, ನೀನೇನು ಯೋಚನೆ ಮಾಡಬೇಡ ರೇಷ್ಮಾ, ಈ ಸೀರೆ ಹುಡ್ಕೊಂಡು ನೀನು ಬೆಳಗ್ಗೆ ರೆಡಿಯಾಗು, ಅದನ್ನು ಬಿಟ್ಟರೆ ನಿನ್ಗೆ ಏನೂ ಕೆಲಸ ಇಲ್ಲ, ಆರಾಮಾಗಿರು ಅಂತ ಹೇಳ್ತಾಳೆ. ನಿನ್ನ ಒಳ್ಳೆತನಕ್ಕೆ ಏನೇ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಆರಾಧನಾ, ತುಂಬ ಬೇಜಾರಾಗ್ತದೆ, ನೀನು ನಿಮ್ಮ ಮನೆಯಿಂದ ಹೋಗೋದು ನನಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ ಅಂತ ಹೆವಿ ಡ್ರಾಮಾ ಮಾಡ್ತಾಳೆ ರೇಷ್ಮಾ. ಇದು ಸುಶಾಂತ್ಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ನಂತರ ನೀವು ಅಷ್ಟೇ ಪಂಚಶಲ್ಯ ಹಾಕೊಂಡು ತುಂಬ ಚೆನ್ನಾಗಿ ರೆಡಿ ಆಗಿ ಅಂತ ಆರಾಧನಾ ಹೇಳಿದ ತಕ್ಷಣ ನೀವು ಯಾರು ಬೇಕಿದ್ರು ಹೇಳಿ ಮದುವೆಗೆ ಬನ್ನಿ ಹಾಗೆ ಹೀಗೆ ಅಂತ, ಆದರೆ ನಾನು ಮಾತ್ರ ನಿಮ್ಮ ಮಾತನ್ನು ಕೇಳ್ಕೊಂಡು ಮದುವೆಗೆ ಬರೋದಿಲ್ಲ ಅಂದರೆ ಬರೋದಿಲ್ಲ, ನಾನು ಈ ಮದುವೆಗೆ ಬರೋದಿಲ್ಲ, ಈ ಜನ್ಮಕ್ಕೆ ನೀವು ಮಾತ್ರ ನನ್ನ ಹೆಂಡತಿ, ನಿಮ್ಮ ಜಾಗಕ್ಕೆ ಯಾರೂ ಕೂಡ ಬರೋಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ನಾನು ಅವಕಾಶ ಕೂಡ ಕೊಡೋದಿಲ್ಲ. ಏನು ಅನ್ಕೊಂಡಿದ್ರ ನೀವು ನನ್ನ ಮದುವೆ ಮಾಡಿಸೋದಕ್ಕೆ? ನೀವು ಯಾರ್ರೀ ಯಾರೇ ಒಪ್ಕೋತಾರೆ ಈ ಮದುವೆಗೆ? ಎಷ್ಟು ಸತಿ ಹೇಳಬೇಕು ನಿಮಗೆ, ತಾಳಿ ಕಟ್ಟಬೇಕಾಗಿರೋದು ನಾನೇ, ನಾನೇ ಆ ಮದುವೆಗೆ ಬರಲಿಲ್ಲ ಅಂದರೆ ಈ ಮದುವೆ ಹೇಗ್ರಿ ನಡೆಯತ್ತೆ ಅಂತ ಸುಶಾಂತ್ ತಿರುಗಿ ಬಿದ್ದಿದ್ರೆ ಈ ಕಡೆ ಏನಪ್ಪ ಇದು, ಮದುವೆ ಆಗಿ ಸೆಟಲ್ ಆಗೋಣ ಲೈಫಲ್ಲಿ ಅಂತ ಅಂದ್ಕೊಂಡ್ರೆ ಏನಿದು ಆಸ್ತಿ ಹೊಡಿಬೇಕು ಅಂದ್ಕೊಂಡ್ರೆ ಈ ರೀತಿ ಆಗ್ತಿದೆಯಲ್ಲ, ಈ ಸುಶಾಂತ್ ಮದುವೆ ಬೇಡ ಅಂತ ಹೇಳ್ತಿದ್ದಾನಲ್ಲ ಅಂತ ರೇಷ್ಮಾ ಕೈ ಕೈ ಹಿಸ್ಕೋತಾ ಇದ್ರೆ ಆ ಕಡೆ ಗಣಪತಿ ಅಂಕಲ್ ಏನಿದು ಅಮ್ಮು, ಆಗಿದ್ರೆ ಮದುವೆ ನಡೆಯಲ್ವಾ ಅಂತಿದ್ರೆ ನೀವು ಸುಮ್ಮನಿರಿ ಮಾವ ಅಂತ ಹೇಳ್ತಿದ್ದಾಳೆ ಅಮ್ಮು. ಆದರೆ ಇಲ್ಲಿ ಆರಾಧನಾ ಮಾತ್ರ ಏನು ಮಾತಾಡ್ತಿದ್ರ ನೀವು ಅಂದಾಗ, ಹೌದು ಯಾವುದೇ ಕಾರಣಕ್ಕೂ ನಿಮ್ಮ ಮಾತನ್ನ ಈ ವಿಷಯದಲ್ಲಿ ನಾನು ಕೇಳುವುದಿಲ್ಲ ಅಂದರೆ ಕೇಳುವುದಿಲ್ಲ ಅಂತ ಹೇಳಿ ಇಲ್ಲಿ ಸುಶಾಂತ್ ಕೆಂಡಾಮಂಡಲ ಆಗಿ ಅಲ್ಲಿಂದ ಹೊರಟು ಬಿಡ್ತಾನೆ. ಆದರೆ ಇಲ್ಲಿ ಆರಾಧನಾ ಹೋಗ್ತಿರೋ ಸುಶಾಂತ್ನ ನಿಲ್ಸಿ, ನಿಂತ್ಕೊಳ್ಳಿ, ಯಾಕೆ ಮದುವೆ ಆಗಲ್ಲ ನೀವು ಅಂತ ಕೇಳ್ತಿದ್ರೆ, ಯಾಕೆ ಮದುವೆ ಆಗಬೇಕು ನಾನು ಅಂತ ಸುಶಾಂತ್ ಕೇಳ್ತಾನೆ. ಯಾಕೆ ಅಂದರೆ ನಿಮ್ಮ ಮಗು ರೇಷ್ಮಾ ಹೋಟೆಲ್ ಬೆಳೀತದ, ಆ ಮಗು ಈ ಮನೆ ಮಗು, ಆ ಮಗುಗೆ ಅನ್ಯಾಯ ಆಗೋದಕ್ಕೆ ನಾನು ಬಿಡುವುದಿಲ್ಲ, ಆ ಮಗುಗೆ ಇಲ್ಲಿರೋ ರೈಟ್ಸ್ ಇದೆ, ಅದಾಗಬೇಕು ಅಂದರೆ ಈ ಮದುವೆ ನಡೀಲೇಬೇಕು ಅಂತ ಹೇಳ್ತಿದ್ದಾಳೆ.
ಈ ಕಡೆ ಏನಪ್ಪ ಇದು, ಈ ಆರಾಧನಾ ಈ ರೀತಿ ಮಾತಾಡ್ತಿದ್ದಾಳಲ್ಲ, ಗಂಡನಿಗೆ ಮದುವೆ ಮಾಡಿಸ್ತೀನಿ ಅಂತಿದ್ದಾಳಲ್ಲ ಅಂತ ಅಮ್ಮು ಮತ್ತೆ ಗಣಪತಿ ಅಂಕಲ್ಗೆ ಶಾಕ್ ಆಗ್ತದೆ. ಇವಳು ಇಂಥ ನಿರ್ಧಾರ ತಗೋತಾಳೆ ಅಂತ ಗೊತ್ತಿರಲಿಲ್ಲ ಅಂತ ಅನ್ಕೋತಿದ್ದಾರೆ. ಆದರೆ ಇಲ್ಲಿ ಸುಶಾಂತ್ ಕೆಂಡಾಮಂಡಲ ಆಗ್ತಿದ್ದಾಗ ಈ ಕಡೆ ಅಮ್ಮು ಕೂಡ, ಸಾರಿ, ಆರಾಧನಾ ಕೂಡ ತಿರುಗಿ ಬಿದ್ದಿದ್ದ. ಈ ಮದುವೆ ನಡೆದ ನಡೆಯತ್ತ, ನಡಿಲೇಬೇಕು. ಯಾವುದೇ ಕಾರಣಕ್ಕೂ ರೇಷ್ಮಾಗಾಗಲಿ ಆ ಮಗುಗಾಗಲಿ ಅನ್ಯಾಯ ಆಗೋದಕ್ಕೆ ನಾನಂತೂ ಸುಮ್ಮನೆ ಬಿಡುವುದಿಲ್ಲ. ಖಂಡಿತವಾಗ್ಲೂ ನೀವು ಮದುವೆ ಆಗ್ತೀರಾ, ನನ್ನ ಮೇಲೆ ಆಣೆ ನೀವು ಮದುವೆ ಆಗದೆ ಇದ್ರೆ ಅಂತ ಪ್ರಮಾಣ ಮಾಡಿಬಿಡ್ತಾಳೆ. ಹೀಗೆ ಸುಶಾಂತ್ನು ಕೂಡ ಕೈ ಕಟ್ಟಾಕ್ತಾಳೆ ಈ ಕಡೆ ಆರಾಧನಾ. ನಂತರ ಎಲ್ಲರೂ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಎಲ್ಲರೂ ಕೂಡ ಮದುವೆಗೆ ಬಂದು ಹಾರೈಸಿ ಅಮ್ಮು ಅದಕ್ಕೆ ನೀವು ಕೂಡ, ಗಣಪತಿ ಅಂಕಲ್ ನೀವು ಕೂಡ ಅಂತ ಆರಾಧನಾ ಹೇಳ್ತಿದ್ದಾಗೆ ಸರಿ ಆಯಿತು ಅಂತ ಹೇಳ್ತಾರೆ. ನಂತರ ಈ ಕಡೆ ಆರಾಧನಾ ಮನಸ್ಸಿಗೆ ತುಂಬಾ ಘಾಸಿ ಆಗಿದೆ. ಆ ಕಡೆ ರೇವತಿಯವರು ಮಗಳಿಗೆ ಕಾಲ್ ಮಾಡ್ತಾರೆ. ಈ ಕಡೆ ಮಗಳು ಕಾಲ್ ಪಿಕ್ ಮಾಡ್ತಿದ್ದಾಗೆ, ಏನಮ್ಮ ನಿರ್ಧಾರ ತಗೊಂಡಿದ್ಯಾ, ಏನು ಹೇಳಬೇಕು ನಿನಗೆ, ನನಗೆಲ್ಲ ಕೂಡ ಗೊತ್ತಾಗಿದೆ, ತಲೆ ಕೆಟ್ಟಿದ್ಯಾ ನಿನಗೆ, ಯಾಕೆಂತ ನೀನು ತೀರ್ಮಾನ ಮಾಡ್ತಿದ್ಯಾ ಅಂದಾಗ ಇನ್ನೇನಮ್ಮ ಮಾಡೋಕ್ಕಾಗತ್ತೆ, ನನ್ನ ಗಂಡ ಇನ್ನೊಂದು ಹೆಣ್ಣುಮಗಳು ಮಗುಗೆ ತಂದೆ ಆಗ್ತಿದ್ದಾನೆ ಅನ್ನೋ ವಿಷಯ ಗೊತ್ತಾದ್ಮೇಲೂ ಕೂಡ ನಾನು ಇದನ್ನು ಹೊರತಾಗಿ ಏನು ಮಾಡೋಕ್ಕಾಗತ್ತೆ ಅಂದಾಗ ಏನು ಮಾತಾಡ್ತಿದ್ಯಾ ಆರಾಧನಾ, ಹಾಗಂತ ನೀನು ಇಲ್ಲಿಗೆ ಬರೋಕ್ಕಾಗತ್ತೆ? ಖಂಡಿತ ಸಾಧ್ಯ ಇಲ್ಲ ಮಗಳೇ, ಇಂಥ ನಿರ್ಧಾರ ತಗೋಬೇಡ. ಯಾವ್ದಾದ್ರೂ ಒಂದೇ ಹೆಂಡತಿ ತನ್ನ ಗಂಡಂಗೆ ಮದುವೆ ಮಾಡ್ಸೋಕೆ ಸಾಧ್ಯನಾ ಅಂದಾಗಾದ್ರೆ ನಾನು ಮಾಡ್ತಿದ್ದೀನಲ್ವಮ್ಮ, ಅದೇ ಸರಿ, ಅದಕ್ಕೆ ಹೊರತಾಗಿ ಬೇರೆ ಯಾವುದು ಕೂಡ ಸರಿ ಇಲ್ಲ, ಅದಕ್ಕೋಸ್ಕರನೇ ಈ ತೀರ್ಮಾನ ತಗೊಂಡಿರೋದು. ನೀನು ಕೂಡ ಮದುವೆಗೆ ಬರಬೇಕು ಅಂದಾಗ ಏನು ಹೇಳಲಿ ನಿನಗೆ, ಯಾಕೆ ಅರ್ಥ ಮಾಡ್ಕೋತಿಲ್ಲ ಆರಾಧನಾ ನೀನು ಅಂತ ರೇವತಿಯವರು ಹೇಳ್ತಿದ್ರೆ, ಅಮ್ಮ ನೀನು ಮದುವೆಗೆ ಬರ್ತಿದ್ಯಾ ಅಷ್ಟೇ, ಹಾಗೆ ಆಂಟಿನೂ ಕೂಡ ಕರ್ಕೊಂಡ್ ಬಾ, ಮುರುಗೇಶ್ ಅವ್ರನ್ನೂ ಕೂಡ ಕರ್ಕೊಂಡ್ ಬಾ ಅಂತ ಆರಾಧನಾ ಹೇಳ್ತಾಳೆ. ಅಷ್ಟರಲ್ಲಿ ಮಹೇಶ್ ಅವರು ಫೋನ್ ಕಿತ್ಕೋತಾರೆ. ಏನಿದು ಆರಾಧನಾ, ಎಲ್ಲರೂ ಮದುವೆ ಕರೀತಿದ್ಯಾ, ನನ್ನನ್ನೇ ಕರೀಲಿಲ್ಲ ಅಂತ ಹೇಳ್ತಿದ್ದಾಗೆ, ಅದು ಅಂಕಲ್ ಕರೀತಾ ಇದ್ದೆ ಮಹೇಶ್ ಸರ್, ಅದು ನಮ್ಮ ಮನೆಯವರಷ್ಟೇ ಇದ್ದಿದ್ದು, ದೇವಸ್ಥಾನದಲ್ಲಿ ಬರೋರು ಅಷ್ಟೇ, ಬೇರೆ ಯಾರೂ ಕೂಡ ಕರೆದಿಲ್ಲ ಅಂತ ಆರಾಧನಾ ಹೇಳ್ತಿದ್ರೆ, ಹೆಂಡ್ತಿನೇ ಗಂಡನ ಮದುವೆ ಮಾಡಿಸ್ತಿದ್ದಾಳೆ ಅಂದರೆ ಇದಕ್ಕೆ ಹೊರತಾಗಿ ಬೇರೆ ಎಷ್ಟು ಜನ ಕರೆಯೋಕ್ಕಾಗುತ್ತೆ ಆರಾಧನಾ? ನಾನು ಅವತ್ತೇ ಹೇಳ್ದೆ, ನನ್ನ ಮಾತನ್ನ ಕೇಳಿ ಬಂದ್ಬಿಡು ನಮ್ಮ ಜೊತೆ ಅಂತ, ನಾವು ಆಡೋ ಮಾತನ್ನೆಲ್ಲ ವ್ಯಂಗ್ಯ ಅಂತ ಅನ್ಕೊಂಡು ಈಗ ನೋಡು ಎಂಥ ಪರಿಸ್ಥಿತಿ ಬಂತು, ಗಂಟು ಮುಟ್ಟೆ ಕಟ್ಕೊಂಡು ಬರಬೇಕಾಗಿರೋ ಪರಿಸ್ಥಿತಿ ಬಂತು, ನಿನ್ಗಲ್ಲಿ ಸ್ವಲ್ಪ ಕೂಡ ಮರ್ಯಾದೆ ಇಲ್ಲ. ಅವತ್ತು ನೀನು ನನ್ನ ಮನೆ ಬಿಟ್ಟು ಓಡಿಸ್ದೆ, ಆದರೆ ನಾನು ನಿನ್ನ ಓಡಿಸೋದಿಲ್ಲ, ನನ್ನ ಮನೆ ಯಾವತ್ತೂ ನಿನಗೆ ತೆರೆದಿರುತ್ತೆ, ಬಾ ಮಗಳೇ ನನ್ನ ಮನೆಗೆ ಅಂತ ಹೇಳ್ತಿದ್ದಾರೆ. ಆದರೆ ನೀನು ನನ್ನನ್ನು ಓಡಿಸಿದ್ಯಲ್ಲ, ಖಂಡಿತ ಅದನ್ನು ನಾನು ಮರೆಯೋದಿಲ್ಲ ಅಂತ ಹೇಳ್ತಿದ್ದಾರೆ. ಅವತ್ತೇ ತೀರ್ಮಾನ ಮಾಡಿದೆ ನಿನ್ನ ಬದುಕು ಸರ್ವನಾಶ ಮಾಡಬೇಕು ಅಂತ, ಆದರೆ ಏನು ಮಾಡೋದು, ನಾನು ಏನು ಮಾಡ್ದೇನೆ ನಿನ್ನ ಬದುಕು ಸರ್ವನಾಶ ಆಗೋಯ್ತಲ್ಲ ಅಂತ ಮಹೇಶ್ ಅವ್ರು ಖುಷಿ ಪಡ್ತಿದ್ದಾರೆ. ಈ ಕಡೆ ರೇವತಿ ಅವರು ಏನು ಈ ರೀತಿ ಮಾತಾಡ್ತಿದ್ರ ಅಂದರೆ ನಾನು ಸರಿಯಾಗೇ ಮಾತಾಡ್ತಿದ್ದೇನೆ, ನಾನಂತೂ ಮದುವೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಮಹೇಶ್ ಸರ್ ಹೋಗ್ತಿದ್ದಾರೆ. ನಂತರ ನೋಡಿದ್ಯಾ, ಇಂಥ ನರಕಕ್ಕೆ ಬರಬೇಕಾ ನೀನು, ಯಾಕಮ್ಮ ಅರ್ಥ ಆಗ್ತಿಲ್ಲ ನಿನಗೆ ಆರಾಧನಾ ಅಂತ ಕೇಳ್ತಿದ್ರೆ ಇಲ್ಲಿ ಆರಾಧನಾ ತನ್ನ ನಿರ್ಧಾರನ ಬದಲಾಯಿಸ್ತಿಲ್ಲ, ನೀವು ಬರ್ತಿದ್ದೀರಾ ಅಷ್ಟೇ ಅಮ್ಮ ಅಂತ ಕಾಲ್ ಕಟ್ ಮಾಡ್ತಾಳೆ. ಆ ಕಡೆ ಫುಲ್ ಖುಷಿಯಲ್ಲಿದ್ದಾಳೆ ರೇಷ್ಮಾ, ನಂದು ಹಾಗೆ ಗಣಪತಿ ಅಂಕಲ್, ಅಮ್ಮು ಎಲ್ಲರೂ ಕೂಡ. ಈ ಕಡೆ ಅಮ್ಮು ಹಾಗೆ ಗಣಪತಿ ಅಂಕಲ್ ಬಂದಿದ್ದೆ, ಕಂಗ್ರ್ಯಾಚುಲೇಷನ್, ಖಂಡಿತ ಈ ಆರಾಧನಾ ಇಂಥ ನಿರ್ಧಾರ ತಗೋತಾಳೆ ಅಂತ ಅನ್ಕೊಂಡೇ ಇರಲಿಲ್ಲ. ನಿನ್ನನ್ನು ತನ್ನ ಗಂಡನ್ನೇ ಮದುವೆ ಮಾಡಿಸೋದು, ಅದು ಅವಳ ಅಂತರ್ಪಟ ಕಂಪ್ನಿ ಮುಖಾಂತರ, ನಿಜವಾಗ್ಲೂ ಆಶ್ಚರ್ಯ ಆಗ್ತದೆ ಅಂತ ಅಮ್ಮು ಹೇಳ್ತಿದ್ರೆ, ಹೌದು ಅಕ್ಕ, ಖಂಡಿತವಾಗ್ಲೂ ನನಗೂ ಕೂಡ ಆಶ್ಚರ್ಯ ಆಗತ್ತೆ. ಅವಳು ಒಂದಲ್ಲ ಒಂದಿನ ನನಗೆ ತಿರುಗಿ ಬೀಳ್ತಾಳೆ ಅಂತ ಅನ್ಕೊಂಡಿದ್ದೆ, ಆದರೆ ಅವಳು ಗಂಡನ್ ಕೊಟ್ಟು ನನಗೆ ಮದುವೆ ಮಾಡಿಸ್ತಾಳೆ ಅಂತ ಅಂತೂ ನಾನು ಅನ್ಕೊಂಡಿರಲಿಲ್ಲ. ನನಗೆ ಸುಶಾಂತ್ನ ಮದುವೆ ಆಗಬೇಕು ಅಂತ ಮೊದಲೆಲ್ಲ ಆಸೆ ಕನಸು ತುಂಬಾ ಇತ್ತು, ಆದರೆ ಈಗ ಬೇರೆ ಏನೋ ಉದ್ದೇಶ ಸಾಧಿಸ್ಕೊಳ್ಳೋಕ್ಕೋಸ್ಕರ ಮದುವೆ ಆಗ್ತಿದ್ದೇನೆ ಅಷ್ಟೇ ಅಂತ ಹೇಳ್ತಾರೆ. ಫೈನಲಿ ನಮ್ಮ ರೇಷ್ಮಾ ಇಂದಾನೆ ಇಷ್ಟೆಲ್ಲ ಆಗಿದ್ದು ಅಂದ ತಕ್ಷಣ, ಏನು ನಿಮ್ಮ ರೇಷ್ಮಾ ಇಂದ ಆಗಿದ್ದು? ನಿಮ್ಮ ರೇಷ್ಮಾ ನಿನ್ನೆನೆ ಗಂಟು ಮುಟ್ಟೆ ಕಟ್ಕೊಂಡು ಹೋಗ್ಬೇಕಿತ್ತು, ನಮ್ಮ ಅಮ್ಮು ಏನಾದರೂ ಬಂದು ಡಾಕ್ಟರ್ ಹತ್ರ ಡೀಲ್ ಮಾಡಿಲ್ಲ ಅಂದಿದ್ರೆ ಅಂತ ಗಣಪತಿ ಅಂಕಲ್ ಮಾತಾಡ್ತಾರೆ. ಈ ಕಡೆ ರೇಷ್ಮಾ ಉರ್ದೋಗ್ತಾಳೆ, ಹಾಗಿದ್ರೆ ನಂದೇನೂ ಇಲ್ವಾ ಅಂತ ಕೆಂಡ ಕಾಡ್ತಿದ್ರೆ, ಈ ಕಡೆ ಅಮ್ಮು ಏನು ನಮ್ಗೇನು ಬೇಕು ಅದಾಗಿದೆ ಅಲ್ವಾ, ಯಾಕೆ ಕಷ್ಟಪಡಬೇಕು, ನಾವು ಅನ್ಕೊಂಡಾಗೆ ಎಲ್ಲ ಕೂಡ ಡೀಲ್ ಆಗಿದೆ. ನೀನು ಹೋಟೆಲ್ ಬಳಿತಿರೋ ಮಗುಗೆ ಸುಶಾಂತ್ ಕಾರಣ ಅಂತ ಗೊತ್ತಾಗಿದೆ, ಮದುವೆ ಆಗೋದಷ್ಟೇ ಬಾಕಿ. ಆರಾಧನಾ ದಡ್ಡಿ, ಇಂಥ ದಡ್ಡಿನ ನಿಜವಾಗ್ಲೂ ನನಗೂ ಊಹಿಸ್ಕೊಳ್ಳೋಕೆ ಆಗ್ತಿಲ್ಲ ಅಂತ ಅಮ್ಮು ಹೇಳ್ತಿದ್ದಾಳೆ. ಅತ್ತ ಕಡೆ ಸಾವಿತ್ರಿ ಮತ್ತೆ ಧರ್ಮೇಂದ್ರ ಪ್ರಧಾನ್ ಮಾತನಾಡ್ತಿದ್ದಾರೆ. ನನ್ನ ಮನೆ ಕತ್ತಲನ್ನ ತಾನೇ ಸುಟ್ಕೊಂಡು ಬೆಳಕು ಮಾಡಬೇಕು ಅಂತ ಅನ್ಕೊಂಡಿರೋ ಇಂಥ ಮಗಳನ್ನ ನೋಡಿದ್ರೆ ನನ್ಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಆ ಮದ್ವೆಗೆ ನನ್ಗೆ ಹೋಗ್ಬೇಕು ಅಂತ ಇಷ್ಟ ಇಲ್ಲ ಅಂತ ಧರ್ಮೇಂದ್ರ ಪ್ರಧಾನ್ ಹೇಳ್ತಿದ್ರೆ, ಏನು ಮಾತಾಡ್ತಿದ್ರೆ? ಆ ರೇಷ್ಮಾ ಈ ಮನೆ ಬೆಳಕ, ನನ್ನ ಮಗನ ಜೀವನಕ್ಕೆ ಬೆಳಕು ಹಾಕ್ತಾಳ. ಪಾಪಿ ಅವಳು, ಗಂಡ ಹೆಂಡತಿ ನಡುವೆ ತಂದಿಟ್ಟು ಎಂಥ ಪಾಪದ ಕೆಲಸ ಮಾಡಿಬಿಟ್ಲು ನೋಡಿ. ಅಂಥವಳು ನನ್ನ ಮಗನ ಮದುವೆ ಆಗಿ ಈ ಮನೆಗೆ ಬರಬೇಕಾ? ಇಲ್ಲ, ಯಾವುದೇ ಕಾರಣಕ್ಕೂ ಈ ರೀತಿ ಆಗಬಾರ್ದು ಅಂತ ಹೇಳ್ತಿದ್ರೆ, ಅಂಥ ಮಗು ಅಂತ ಕಾಠಿಣ್ಯ ನಿರ್ಧಾರ ತಗೊಂಡಿದೆ ಅಂದರೆ ಅವಳ ಮನಸ್ಸಿಗೆ ಎಷ್ಟು ಘಾಸಿ ಆಗಿರಬೇಕು ಅಂತ ಧರ್ಮೇಂದ್ರ ಪ್ರಧಾನಿ ಹೇಳ್ತಿದ್ದಾರೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಸುಶಾಂತ್ ರೇಷ್ಮಾ ಮದುವೆ ಮಾಡಿಸ್ಬಿಡ್ತಾಳೆ ಆರಾಧನಾ, ಅಥವಾ ಅಮ್ಮು ಮುಖವಾಡನ ಕಳ್ಸಿ ಬೀಳ್ಸೋಕ್ಕೋಸ್ಕರ ಇದೆಲ್ಲವನ್ನೂ ಕೂಡ ಪ್ರಿಪೇರ್ ಮಾಡಿದಾಳೆ ಆರಾಧನಾ? ಇವರೆಲ್ಲ ಅನ್ಕೋತಿರುವ ಹಾಗೆ ಆರಾಧನಾ ಇನ್ನೋಸೆಂಟ್ ಅಲ್ವಾ, ಸಖತ್ತಾಗಿ ಕೆಡ್ಡ ತೋಡಿ ಹಳ್ಳ ತೋಡ್ಬಿಟ್ಟಿದ್ದಾಳೆ. ಅದಕ್ಕೆ ಇವ್ರು ಎಲ್ಲರೂ ಕೂಡ ಗೊತ್ತಿಲ್ಲದೆ ಢಮಾರ್ ಅಂತ ಬೀಳೋಕೆ ಶುರು ಆಗಿದ್ದಾರೆ. ಇಲ್ಲಿ ಸತ್ಯನ ಇವರೇ ಮಾತಾಡ್ಕೊಂಡ್ರು, ಆ ಸತ್ಯ ಆರಾಧನಾ ಕೂಡ ಕೇಳಿಸ್ಕೊಂಡಿರ್ತಾಳೆ. ಹಾಗಿದ್ರೆ ಮುಂದೆನಾಗತ್ತೆ? ಖಂಡಿತವಾಗ್ಲೂ ಮುಂದೆ ಅಮ್ಮುವಿನ ಮುಖವಾಡ ಕಳ್ಸಿ ಬೀಳುತ್ತೆ. ರೆಡ್ ಹ್ಯಾಂಡಾಗ ಎಲ್ಲರ ವಿರುದ್ಧ ಸಿಕ್ಕಿ ಬೀಳ್ತಾಳೆ. ಅಪ್ಪ ಅಮ್ಮ ಸುಶಾಂತ್ಗೆ ಆಗೋ ಬಿಗ್ ಶಾಕ್ ಖಂಡಿತ ದೊಡ್ಡ ಶಾಕ್ ಆಗಿರುತ್ತೆ. ಅದ್ರ ಜೊತೆಗೆ ಅವಳ ಜನ್ಮ ರಹಸ್ಯ ಆಚೆ ಬರುತ್ತೆ. ಫೈನಲಿ ಆರಾಧನಾ ಚಾಲೆಂಜ್ನಲ್ಲಿ ಅಮ್ಮು ಜೊತೆ ಮಾಡಿದ ಚಾಲೆಂಜಲ್ಲಿ ಗೆಲ್ತಾಳೆ. ಈ ಕಡೆ ಅಮ್ಮು ಮುಖವಾಡ ಕಳ್ಸಿ ಬೀಳೋದ್ರ ಜೊತೆಗೆ ಇಲ್ಲಿ ಕ್ಲೈಮ್ಯಾಕ್ಸ್ ಸಂಚಿಕೆಯತ್ತ ಕತೆ ಸಾಗತ್ತೆ.